ಪ್ರಿಯ ವೀಕ್ಷಕರೇ, ನಮಸ್ಕಾರ. NAANI KEERI Newsಗೆ ಸ್ವಾಗತ. ನಾನು ನಿಮ್ಮ ಜಿ ವಿ ಸುಬ್ಬರಾವ್. ಬಂಜಾರ ಸಮುದಾಯದ ಸೀತ್ಲಾ ಯಾಡಿ ಹಬ್ಬದ ಕುರಿತು ಒಂದು ವರದಿ. ಮರಿಯಮ್ಮನಹಳ್ಳಿ ಹೋಬಳಿಯ ಗರಗ ನಾಗಲಾಪುರ ತಾಂಡ, ತಾಳೆಬಸಾಪುರ ತಾಂಡ, ಗುಂಡಾ ತಾಂಡಗಳಲ್ಲಿ ಬಂಜಾರ ಸಮುದಾಯದಿಂದ ಸೀತ್ಲಾ ಸಾತಿ ಯಾಡಿ ಹಬ್ಬ ಆಚರಣೆ ನಡೆಯಿತು. ಪ್ರತಿ ವರ್ಷ ಆಷಾಢ ಮಾಸದ ಮೊದಲ ಮಂಗಳವಾರದಂದು ಬಂಜಾರ ಸಮುದಾಯದವರು ತಮ್ಮ ತಾಂಡಗಳಲ್ಲಿ ಈ ಹಬ್ಬವನ್ನು ಆಚರಿಸುತ್ತಾರೆ. ತಾಂಡಗಳ ಹೊರವಲಯದಲ್ಲಿ ಏಳು ದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಿ ಅವುಗಳಿಗೆ ವಿಶೇಷ ಅಲಂಕಾರ ಪೂಜೆಗಳನ್ನು ನಡೆಸುತ್ತಾರೆ. ಮಕ್ಕಳಿಗೆ ಕಾಮಾಲೆ, ದಡಾರ, ಮೈಲ ಬಾರದಂತೆ ಸಾತಿಯಡಿಯಲ್ಲಿ ಮೊರೆ ಹೋಗುವುದೇ ಈ ಹಬ್ಬದ ವಿಶೇಷ. ಮಹಿಳೆಯರು ತಮ್ಮ ತ ಸಾಂಪ್ರದಾಯಿಕ ಶೈಲಿಯ ಹಾಡುಗಳನ್ನು ಹಾಡುತ್ತಾ ಸಾಮೂಹಿಕ ನೃತ್ಯ ಮಾಡಿದರು. ಈ ಹಬ್ಬವು ತಾಂಡಗಳ ವಾಸಿಸುವ ಪ್ರತಿ ತಾಂಡಗಳಲ್ಲಿ ಕಡ್ಡಾಯವಾಗಿ ಈ ಹಬ್ಬವನ್ನು ಆಚರಿಸಲಾಗುವುದು ಈ ಸಮುದಾಯದ ವಿಶೇಷ.
ಸರ್, ಮೈಲಮ್ಮ ಸಣ್ಣ ಮಕ್ಕಳಿಗೆ ಮೈಲಮ್ಮ ಕಂಡುಬಿಟ್ರೆ ಆ ಅಮ್ಮಗೆ ನಾವು ಬೇಡ್ಕೊ ಬೇಡ್ಕೋಬೇಕಾಕತ್ತೆ.
ಹಾಂ.
ಅಮ್ಮ ನಮಗೆ ಇಂಥ ಕಷ್ಟ ತರಬೇಡ, ನಾವು ನಮ್ಮ ಮುಂದೆ ಏನಾರ ನಾವು ಶಾಂತಿ ಮಾಡ್ತೀವಿ ನಿಮಗೆ ಅಂತೇಳಿ ಬೇಡ್ಕೊಂಡ್ರೆ ಅಮ್ಮ ಶಾಂತಿ ಆಕಾಳ್ರಿ.
ಶಾಂತಿ
ಆವಾಗ ನಮಗೆ ಒಳ್ಳೇದಾಕತ್ತೆ. ಅದ್ರ ಸಲಾಗಿ ನಾವು ಅದನ್ನು ಪೂಜೆ ಮಾಡ್ಕೊಂಡು ವರ್ಷಕ್ಕೆ ಒಂದು ಸಲ ಪೂಜೆ ಮಾಡಿ ಅಮ್ಮಗೆ ಶಾಂತಿ ಮಾಡ್ಬೇಕಾಕತ್ತೆ. ಅಕ್ಕ ತಂಗಿ ಸರ್ ಅವರು.
ಹ್ಞೂ.
ಹ್ಞೂ ಅಕ್ಕ ತಂಗಿ ಅನ್ನೋರು ಆ ಹೆಸರು ಹೇಳೋಕ್ಕಾಗಲ್ಲ. ಏಳು ಅಕ್ಕ ತಂಗಿನೇ ಹೌದು, ಹೆಸರು ಹೇಳೋಕ್ಕಾಗಲ್ಲ ಸರ್. ಹಾಂ, ಅಷ್ಟೇ, ಇನ್ನು ಏನಿಲ್ಲ.
ಈ ಹಬ್ಬ ಯಾಕೆ ಮಾಡ್ತೀರಿ?
ಅದೇ ಆಷಾಢ ಹಬ್ಬ ಅಂತೇಳಿ ಈ ಅಮ್ಮ ಈ ಮೈಲಮ್ಮ ಸಣ್ಣ ಮಕ್ಕಳಿಗೆ ಕೂಸಿಗೆ ಅಮ್ಮ ಕಂಡುಬಿಟ್ರೆ ಅಮ್ಮಗೆ ನಾವು ಶಾಂತಿ ಮಾಡ್ಬೇಕಂದ್ರೆ ಅದೇ ಕಾರಣ ಸರ್. ಹಾಂ, ಈಗ ಮ ಊರು ತುಂಬ ಮನೆಗೊಂದು ಭೇಟಿ ಕೋಳಿ ಸರ್, ಅವೆಲ್ಲ ತಂದು ಅಮ್ಮಗೆ ಪೂಜೆ ಮಾಡಿ ಎಲ್ಲ ಶಾಂತಿ ಮಾಡಿ ಆಮೇಲೆ ಪೂಜೆ ಮಾಡ್ಕೊಂಡು ಆಮೇಲೆ ಶಾಂತಿ ಮಾಡ್ಕೊಂಡು ಮನೆಗೆ ಹೋಗ್ತೀವಿ ಸರ್.